ಚಿತ್ರದುರ್ಗ ತಾಲೂಕು ಹಿರೇಗುಂಟನೂರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಿ ವನಜಾಕ್ಷಿ ಅವರ ನಿರ್ಲಕ್ಷ್ಯತೆಯಿಂದ 1.5 ವರ್ಷ ಆದರೂ ಕುಡಿಯುವ ನೀರು ಶುದ್ಧೀಕರಣ ಘಟಕ ರಿಪೇರಿ ಮಾಡಿಸಿಲ್ಲ, ಚರಂಡಿ ಸ್ವಚ್ಛ ಮಾಡಿಸಿಲ್ಲ, ಬೀದಿ ದೀಪ ಹಾಕಿಸಿಲ್ಲ. ವರ್ಗ 1ರ ಕಂದಾಯ ವಸೂಲಿ ಹಣದಲ್ಲಿ 24% ಹಣವನ್ನ ಎಸ್ಸಿ ಎಸ್ಟಿ ಖಾತೆಗೆ ಜಮಾ ಮಾಡಿಲ್ಲ. 5, 15ನೇ ಹಣಕಾಸು ಯೋಜನೆಯ ಹಣವು ದುರುಪಯೋಗ ಆಗಿದೆ. ಬೆಸ್ಕಾಂನವರು ಕಟ್ಟುವ ಲಕ್ಷಾಂತರ ಹಣ ಪಂಚಾಯಿತಿ ಖಾತೆಗೆ ಸುಮಾರು ವರ್ಷಗಳಿಂದ ಜಮೆಯಾಗಿ ಸಾರ್ವಜನಿಕರ ಉಪಯೋಗಕ್ಕೆ ಬಳಕೆಯಾಗಿಲ್ಲ. ಪಂಚಾಯಿತಿಗೆ ಪಿಡಿಒ ಸರಿಯಾಗಿ ಸಮಯಕ್ಕೆ ಬರಲಿಲ್ಲ. ಪಂಚಾಯಿತಿಗೆ ಬರುವ ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದಿಸಲ್ಲ. ಪಂಚಾಯಿತಿಯಲ್ಲಿ ಪಿಡಿಒ ಇಲ್ಲದ ಇದ್ದಾಗ ಕರೆ ಮಾಡಿದ್ರೆ ಕರೆ ಸ್ವೀಕರಿಸುತ್ತಿಲ್ಲ. ಪಂಚಾಯಿತಿಯಲ್ಲಿ ಮರುದಿನ ಅಥವಾ ಯಾವಾಗಾದ್ರೂ ಸಿಕ್ಕಾಗ ಕೇಳಿದ್ರೆ ನಾನು ಯಾಕೆ ನಿಮ್ಮ ಫೋನ್ ಎತ್ತಬೇಕು, ಹಾಗೆ ಹೀಗೆ ಅಂತ ದರ್ಪ ದೌರ್ಜನ್ಯದ ಮಾತನಾಡುತ್ತಾರೆ. ಪಿಡಿಒ ಅವರು ಯಾವುದೇ ಕೆಲಸಕ್ಕೆ ಅಥವಾ ಹಳ್ಳಿಗಳ ಭೇಟಿ ಅಥವಾ ಕೋರ್ಟ್ ಮೇಲಾಧಿಕಾರಿಗಳ ಭೇಟಿ ಮಾಡುವಾಗ ಪಂಚಾಯಿತಿಗೆ ಬಂದು ಬಯೋಮೆಟ್ರಿಕ್ ಹಾಜರಾತಿ ಹಾಕಬೇಕು. ಅವರು ಹಾಕಿಲ್ಲ ಅನ್ನುವುದು ಸರಿಯಲ್ಲ ಸದಸ್ಯರ ವಾದ. ಈ ಸ್ವತ್ತು ಮಾಡಿಸಲು ಅರ್ಜಿ ಕೊಟ್ರೆ ಮತ ಕಂದಾಯ ಪೂರ್ತಿ ಕಟ್ಟದಿದ್ದರೆ 6 ತಿಂಗಳಾದರೂ ಮಾಡಿಲ್ಲ, ಹೆಚ್ಚುವರಿ ಹಣ ಕೊಟ್ರೆ ಕೆಲಸ. ಹುಣಸೆಕಟ್ಟೆ ಗ್ರಾಮದ ರುದ್ರಭೂಮಿ ತಾಲೂಕು ಆಫೀಸಿಂದ ಹದ್ದುಬಸ್ತು ಪೋಡಿ ಮಾಡಿ ಹಸ್ತಾಂತರ ಮಾಡಿದ್ದೇವೆ ಎಂದು ಹಿಂಬರಹ ಕೊಟ್ಟರು ಅದರ ಬಗ್ಗೆ ಮಾಹಿತಿ ಇಲ್ಲ ಎಂದು ಹೇಳ್ತಾರೆ. ಸಾರ್ವಜನಿಕರ ಸೇವೆಗೆ ಸರ್ಕಾರದಿಂದ ಸಂಬಳ ತೆಗೆದುಕೊಳ್ಳುವ ಇವರು ಕೆಲಸ ಮಾಡುತ್ತಿಲ್ಲ. ಹಾಗಾಗಿ ಇವರನ್ನ ಈ ಕೂಡಲೇ ಹಿರೇಗುಂಟನೂರು ಪಂಚಾಯಿತಿಯಿಂದ ವರ್ಗಾವಣೆ ಮಾಡಿ, ಇಲ್ಲಾಂದ್ರೆ ಅಮಾನತು ಮಾಡಿ. ಇವರು ಬಡವರಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರಿಗೆ ಗೌರವವನ್ನ ಕೊಡಲ್ಲ ಮತ್ತು ಪಂಚಾಯಿತಿ ವ್ಯಾಪ್ತಿಯ ಸದಸ್ಯರುಗಳಿಗೆ ಗೌರವ ಕೊಡಲ್ಲ. ಬೇಕಾದ್ರೆ ನೀವು ಒಮ್ಮೆ ಎಲ್ಲ ಸದಸ್ಯರುಗಳನ್ನ ಚಿತ್ರದುರ್ಗ ಜಿಲ್ಲೆಯ ಪಂಚಾಯಿತಿ ಕಚೇರಿಗೆ ಕರೆದು ಒಮ್ಮೆ ಕೇಳಿ. ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆ ಮಾಡಿಲ್ಲ, ಸರಿಯಾಗಿ ಗ್ರಾಮಗಳ ಕುಂದುಕೊರತೆ ಆಲಿಸಿಲ್ಲ. ಇಷ್ಟೆಲ್ಲ ಕರ್ತವ್ಯ ಲೋಪ ನಿರ್ಲಕ್ಷ್ಯತನ ಮಾಡುತ್ತಿರುವ ಪಿಡಿಒ ಅಮಾನತು ಮಾಡಬೇಕು ಎಂದು ಮಂಜುನಾಥ್ ಪಿ ಕಾರ್ಯದರ್ಶಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನವ ಯುವಕರ ಗ್ರಾಮೀಣ ಸೇವಾ ಸಮಿತಿ ಹುಣಸೆಕಟ್ಟೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Harish, NKS TV4 news, Nayakanahatti.
ಎಲ್ಲ ಕಾಣ್ಲಪ್ಪಿ.
ಯಾವೇ ಕೆಲಸನೂ ನಡೀತಾ ಇಲ್ಲ ಪಂಚಾಯತಿನಲ್ಲಿ.
ಪಂಚಾಯತಿಯಲ್ಲಿ ಯಾವುದೇ ಕೆಲಸ ಕಾರ್ಯನು
ಯಾವುದೇ ಈ ಸ್ವತ್ತುಗಳು ಬಂದ್ರು, ಯಾವುದೇ ಹಳ್ಳಿಯಿಂದ ಬಂದ್ರು, ಜನ ಯಾರು ಬಂದ್ರು ಸ್ಪಂದನೆ ಮಾಡ್ತಿಲ್ಲ.
ಸರಿಯಾದ ಸಮಯಕ್ಕೆ PDOನೇ ಇಲ್ಲ.
PDO ಸರಿಯಾದ ಕೆಲಸಕ್ಕೆ ಬರ್ತಿಲ್ಲ. ಕೆಲಸ ಕಾರ್ಯನೆಲ್ಲ ಬಿಟ್ಟು ಬಂದಿರ್ತಾರೆ ಹಳ್ಳಿಯಿಂದ. ಯಾವುದೇ ಜನಕ್ಕೂ ಸ್ಪಂದನೆ ಕೊಡ್ತಿಲ್ಲ. ಬೇರೆ ಕಡೆ ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ, ಇಲ್ಲಿ ಬಂದಿರಲ್ಲ.
ಸುಖ ಸುಮ್ಮನೆ ಅಟೆಂಡೆನ್ಸ್ ಹಾಕ್ತಾ ಇದ್ದಾರೆ, ಆಫೀಸ್ಗೆ ಬರೋದಿಲ್ಲ, ಗೈರಾಜರಾಗಿರ್ತಾರೆ.
ಕೆಲಸ ಇಷ್ಟೇ.
ಆ ಆಫೀಸ್ನಲ್ಲಿ ಅಟೆಂಡೆನ್ಸ್ ನೋಡಿದ್ರೆ ಅಟೆಂಡೆನ್ಸ್ ಹಾಕಿರ್ತಾರೆ, ಫುಲ್ ಸಂಬಳ ತಗೊಳ್ತಾರೆ. ಯಾವುದೂ ಆಫೀಸ್ ಕೆಲಸ ನಡೀತಾ ಇಲ್ಲ. ಎಲ್ಲಿ ಬೇರೆ ಕಡೆ ಅವ್ರ ಕೆಲ್ಸಕ್ಕೆ ಹೋಗಿರ್ತಾರೆ, ಇಲ್ಲಿ ಬಂದು ಆಫೀಸ್ನಲ್ಲಿ ನೋಡಿದ್ರೆ ಅಟೆಂಡೆನ್ಸ್ ಇರುತ್ತೆ.
ನೀನ್ ಹೇಳೋಣ, ಎಲ್ಲ ಕಾನೂನು ಗೊತ್ತೈತೆ, ಎಲ್ಲದೂ ಗೊತ್ತೈತೆ ಅಂದ್ರೆ ಹೇಳು, ಮಾತಾಡು. ನಿನಗೋಸ್ಕರ ಮಾತಾಡೋದು ಮಾತಾಡು.
ಇವರು PDOಗಳಿಗೆ ಬಹಳ ದುರ್ನಡತೆಯಿಂದ ನಡೀತಾ ಇದ್ದಾರೆ ಇಲ್ಲಿ ಪಂಚಾಯತಿನಲ್ಲಿ. ಆದ್ರಿಂದ ಕೂಡಲೇ ವಜಾ ಮಾಡ್ಬೇಕಂತ ಇಲ್ಲಿ ಇಟ್ಕೊಳ್ಳೇ ಕೊಡುದು. ಇದು ದೊಡ್ಡ ದೊಡ್ಡ ಪಂಚಾಯತಿ, ಎ ಗ್ರೇಡ್ ಪಂಚಾಯತಿ ಆಗಿರೋದ್ರಿಂದ ಸುತ್ತಮುತ್ತ ಹಳ್ಳಿ ಜನಗಳಿಗೆ ಯಾವುದೇ ಕೆಲಸ ಕಾರ್ಯ ನಡೀತಾ ಇಲ್ಲ. ಕೂಡಲೇ ಇಂಥವ್ರನ್ನ ಇಲ್ಲಿ ಒಂದು ಗಂಟೆನೂ ಇಟ್ಕೊ ಕೂಡುದು. ಇಲ್ಲಿ ಇಂಥ ಪಂಚಾಯತಿ ಒಳಗೆ, ದೊಡ್ಡ ಪಂಚಾಯತಿ ಒಳಗೆ ಯಾವುದೇ ಕೆಲಸನೂ ನಡೀತಾ ಇಲ್ಲ. ಯಾವುದೇ ಈ ಸೋತ್ ಬಂದ್ರು ಸುಮಾರು ವರ್ಷದಿಂದ ಪೆಂಡಿಂಗ್ ಇಟ್ಟಿದ್ದಾರೆ ಇಲ್ಲಿ. ಅಂತ PDOಗಳು ಇಲ್ಲಿ ಇರಬಾರ್ದು, ಕೂಡಲೇ ಸಸ್ಪೆಂಡ್ ಮಾಡ್ಬೇಕು, ಇಲ್ಲ ವಜಾಗೊಳಿಸ್ಬೇಕು, ಇಲ್ಲ ಬೇರೆ ಕಡೆಗೆ ವರ್ಗಾವಣೆ ಮಾಡ್ಬೇಕು ಅಂತೇಳಿ ನಮ್ಮ ವಿನಂತಿ. ಎಲ್ಲ ಗ್ರಾಮಸ್ಥರೆಲ್ಲ ಬಹಳ ತೊಂದ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ.
ಸಾರ್ವಜನಿಕರಿಗೆ ಕುಡಿಯೋ ನೀರಿನ ಶುದ್ಧ ನೀರಿನ ಘಟಕನ ಸಮೇತನು ನಿರ್ವಹಣೆ ಮಾಡೋದ್ರಲ್ಲಿ ಬಹಳ ವಿಳಂಬ ಧೋರಣೆ ಮಾಡ್ತಿದ್ದಾರೆ. ಹುಣಸೆಕಟ್ಟೆ ಗ್ರಾಮದಲ್ಲಿ 1.5 ವರ್ಷ ಆಗಿದೆ, ಫಿಲ್ಟರ್ ನೀರು ಕುಡಿಯೋಕೆ ನೀರೇ ಇಲ್ಲ. ಕೊಡಗಳ್ಳಿ ಗ್ರಾಮಕ್ಕೆ ಹೋಗ್ತಾರೆ, ಇಲ್ಲಾಂದ್ರೆ ಟ್ಯಾಂಕರ್ನಲ್ಲಿ ಬಂದಂತ ನೀರನ್ನ ಕುಡಿದು ಹಿರಿಯರು ಮತ್ತೆ ಮಕ್ಕಳು ಅನಾರೋಗ್ಯಕ್ಕೆ ಒಳಗಾಗಿದ್ದಾರೆ. ಇದನ್ನ ಕೇಳಿದ್ರೆ 1.5 ವರ್ಷದಿಂದ PDO ಆಗಲಿ, ಪಂಚಾಯತ್ ಅಧಿಕಾರಿಗಳಾಗಿರ್ಲಿ, ಅಧ್ಯಕ್ಷರಾಗಿರ್ಲಿ, ನಮ್ಮ ಗ್ರಾಮದ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಸದಸ್ಯರುಗಳು ಸಮೇತ.